ಹೇಳ್ತಾರೆ. ನಿಮ್ಮ ಮಗನೇ ಆ್ಯಕ್ಟಿಂಗ್ ಮಾಡಿರೋದು, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ ಅಂತ ಹೇಳ್ತಾರೆ ಜನ ಎಲ್ಲ. ಹೀರೋ ಹೀರೋಯಿನ್ ಆಗಲಿ, ಕಾನ್ಸೆಪ್ಟ್ ಆಗಲಿ ತುಂಬ ಚೆನ್ನಾಗಿದೆ ಸರ್. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್?
ಅದು ತುಂಬ ಯುವಕರ ತಂಡ. ಡೈರೆಕ್ಟರ್ ಇರ್ಬೋದು, ಕ್ಯಾಮ್ರಾಮ್ಯಾನ್ ಇರ್ಬೋದು, ಆ್ಯಕ್ಟ್ರ್ ಇರ್ಬೋದು, ಹೀರೋಯಿನ್ ಇರ್ಬೋದು, ಎಲ್ಲರೂ ಸಹ ವರ್ಷಗಟ್ಟಲೆ ಅದಕ್ಕೆ ಎಫರ್ಟನ್ನು ಹಾಕಿದ್ದಾರೆ. ಒಂದೇ ಕಡೆ ನ- ಸೇರಿ ಅದಕ್ಕೆ ಅಭ್ಯಾಸವನ್ನು ಮಾಡಿ, ಆ, ಅದಕ್ಕೆ ಸಿನಿಮಾಕ್ಕೆ ಏನೇನು ರೀತಿ ಬೇಕಂತೇಳಿ ನಮ್ಮ ಪ್ರೊಡ್ಯೂಸರ್ ಜಯರಾಮ್ ಸರ್ ಅವರು ಅದ್ಭುತವಾಗಿ ಹಣವನ್ನೇ ಸುರಿದಿದ್ದಾರೆ. ಯಾವುದರಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಕಲರಿಂಗ್ ಗ್ರೇಡ್ ಎಲ್ಲ ಯುರೋಪಲ್ಲಿ ಮಾಡಿಸಿದ್ದಾರೆ. ಏನೇನು ಟೆಕ್ನಿಕಲ್ ಆಗಿ ಕ್ಯಾಮ್ರಾ ಏನೇನು ಬೇಕು, ಲೈಟ್ ಏನೇನು ಬೇಕು, ಅತಿ ಹೆಚ್ಚು ಹಣವನ್ನು ಖರ್ಚು ಮಾಡಿ ಅದರಲ್ಲಿ ತುಂಬಿದ್ದಾರೆ. ಮತ್ತು ಖುಷಿ ಆಗುತ್ತೆ, ಅವರ ಶ್ರಮಕ್ಕೆ ಪ್ರತಿಫಲ ಸಿಗಬೇಕು. ಈ ಸಿನಿಮಾದಲ್ಲಿ ತಾಯಿ ಮತ್ತು ಮಗನ ಸೆಂಟಿಮೆಂಟ್ ತುಂಬ ಅದ್ಭುತವಾಗಿದೆ. ಆಮೇಲೆ ಪ್ರೀತಿ ಗೆಲ್ಲುತ್ತೆ, ಪ್ರೀತಿ ಯಾವತ್ತೂ ಸಾಯಲ್ಲ ಅನ್ನುವಂಥದ್ದು ತೋರಿಸಿದ್ದಾರೆ. ಆಮೇಲೆ ಎಲ್ಲಿ ಬುಲ್ಲಿ ಮಾಡುವಂಥವ್ರು, ಪ್ರತಿಯೊಬ್ಬ ತಂದೆ ತನ್ನ ಮಗನಿಗೆ ಸಾಲದು ನೀನು ಮಾಡಿರೋ, ಇನ್ನೊಬ್ಬರಿಗೆ ನಾವು ಹೋಲಿಸ್ತೀವಿ ಸಾಲದು ಅಂತ. ಅಂಥ ಸಂದರ್ಭದಲ್ಲಿ ತಂದೆ ಆದವನು ಮಕ್ಕಳನ್ನ ಯಾವ ರೀತಿ ಸಾಕಬೇಕು, ಯಾವ ರೀತಿ ಅವರಿಗೆ ಹೇಳಬೇಕು, ಪ್ರೋತ್ಸಾಹ ಮಾಡಬೇಕು ಅನ್ನುವಂಥದ್ದನ್ನ ಅದ್ಭುತವಾಗಿ ತೋರಿಸಿದ್ದಾರೆ. ಒಟ್ಟಾರೆ ನಿದ್ದೆ ಕೆಡಿಸೋರು ಇರ್ತಾರೆ, ನಿದ್ದೆ ಮಾಡಿಸೋರು ಇರ್ತಾರೆ ಅನ್ನುವಂಥದ್ದು ಈ ಸಿನಿಮಾದಲ್ಲಿ ಸ್ಪಷ್ಟವಾಗಿ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಸಿನಿಮಾ ಕನ್ನಡಿಗರಿಗಾಗಿ ಕೊಟ್ಟಿದ್ದೀವಿ. ಕನ್ನಡಿಗರು ಇದನ್ನ ಎತ್ತಿ ಬೆಳೆಸಬೇಕಾಗಿರುವಂಥದ್ದು ಕನ್ನಡಿಗರ ಕರ್ತವ್ಯ. ಅವರೆಲ್ಲ ನೋಡ್ತಾರೆ. ಇಷ್ಟೊಂದು ಚೆನ್ನಾಗಿರೋ ಸಿನಿಮಾವನ್ನು ಎಲ್ಲ ಜನ ಆ, ಖಂಡಿತವಾಗಲೂ ನೋಡಿ ಅವರಿಗೆ ಪ್ರೋತ್ಸಾಹವನ್ನು ಮಾಡ್ತಾರೆ ಅನ್ನುವಂಥ ನಂಬಿಕೆ ಇದೆ. ನಮಸ್ಕಾರ.
ತುಂಬ ಧನ್ಯವಾದಗಳು ಸರ್.